ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಪಿಂಚಣಿ ಪಡಿತಾ ಇರುವಂಥವ್ರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇಲ್ಲಿಗ ಪಿಂಚಣಿ ಹಣನ ಹೆಚ್ಚಿಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ತಿಳಿಸ್ತಾ ಇದ್ದಾರೆ. ಇಲ್ಲಿ ವಯಸ್ಸಿನ ಆಧಾರದ ಮೇಲೆ ಪಿಂಚಣಿ ಜಾಸ್ತಿ ಆಗ್ತಾ ಇರೋದು. ಈಗ ಯಾವ ವಯಸ್ಸಿನವರಿಗೆ ಎಷ್ಟು ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತೀನಿ. ಆ್ಯಂಡ್ ಇದು ಒಂದೇ ಅಲ್ಲ, ಅನ್ನಭಾಗ್ಯ ಯೋಜನಾ ಹಣನೂ ಕೂಡ ನಮಗೆ ಬಂದಿಲ್ಲ, ಯಾವಾಗ ಬರುತ್ತೆ ಅಂತಲೂ ಕೂಡ ಕೇಳ್ತಾ ಇದ್ದೀರಾ. ಅನ್ನಭಾಗ್ಯ ಯೋಜನಾ ಹಣನೂ ಕೂಡ ಬಿಡುಗಡೆ ಆಗಿದೆ. ಇವಾಗ ಎಷ್ಟು ತಿಂಗಳ ಅನ್ನಭಾಗ್ಯ ಯೋಜನಾ ಹಣ ಬಿಡುಗಡೆ ಆಗಿದೆ, ಯಾವ ಯಾವ ಜಿಲ್ಲೆಗಳಿಗೆಲ್ಲ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಪಿಂಚಣಿದಾರರಿಗೆ ಗುಡ್ ನ್ಯೂಸ್ ಅಂತ ಹೇಳಿದ್ನಲ್ಲ, ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಪಿಂಚಣಿ ಹಣ 2-3 ತಿಂಗಳಿಂದ ಬಿಡುಗಡೆ ಆಗಿರಲಿಲ್ಲ. ಫೈನಲಿ ಇವಾಗ ಒಂದು 4-5 ಡೇಸ್ ಹಿಂದೆ ಬಿಡುಗಡೆ ಆಯಿತು. ಪ್ರತಿದಿನವೂ ಕೂಡ ಬರ್ತಾ ಇದೆ ಹಣ. ಇವಾಗ ಬಿಡುಗಡೆ ಆಗಿದೆ, ಇವತ್ತು ಬಿಡುಗಡೆ ಆಗಿದೆ ಅಂದರೆ ಇವತ್ತೇ ಎಲ್ಲರಿಗೂ ಕೂಡ ಬರೋದಿಲ್ಲ, ಪ್ರತಿದಿನವೂ ಕೂಡ ಸ್ವಲ್ಪ ಸ್ವಲ್ಪ ಜನಗಳಿಗೆ ಬರ್ತಾ ಹೋಗುತ್ತೆ. ಸೊ ಇಲ್ಲಿ ಒಂದಿಷ್ಟು ಜನ ಕೇಳ್ತಾ ಇದ್ರು, ಪಿಂಚಣಿ ಹಣ ಜಾಸ್ತಿ ಮಾಡ್ತಾರಂತೆ, ಡಬಲ್ ಆಗುತ್ತಂತೆ, ಇವಾಗ ನೀವು 600 ರೂಪಾಯಿ ತೊಗೋತಿದ್ದೀರಾ, ನಮಗೆ ಇನ್ನು ಮುಂದೆ 1200 ರೂಪಾಯಿ ಬರುತ್ತಾ ಅಂತೇಳ್ಬಿಟ್ಟು ಈ ರೀತಿ ಎಲ್ಲ ಕೇಳ್ತಾ ಇದ್ರು. ಇಲ್ಲಿ ಸರ್ಕಾರ ಏನು ಮಾಡಿದೆ ಅಂದರೆ ವಯಸ್ಸಿನ ಆಧಾರದ ಮೇಲೆ ಪಿಂಚಣಿನ ಜಾಸ್ತಿ ಮಾಡ್ತಾ ಹೋಗಿದ್ದಾರೆ. ನೀವು ಯಾವುದೇ ರೀತಿ ಪೆನ್ಷನ್ ತಗೋತಾ ಇರಿ, ವೃದ್ಧಾಪ್ಯ ವೇತನ, ಅಂಗವಿಕಲ ವೇತನ, ಸಂಧ್ಯಾ ಸುರಕ್ಷಾ ವೇತನ, ವಿಧವಾ ವೇತನ, ಯಾವ ರೀತಿಯಾದಂಥ ಪಿಂಚಣಿ ಹಣ ತಗೋತಾ ಇದ್ರು ಕೂಡ ನಿಮ್ಮ ವಯಸ್ಸಿನ ಮೇಲೆ ಡಿಪೆಂಡ್ ಆಗುತ್ತೆ. ನಿಮಗೆ ಇಷ್ಟು ವಯಸ್ಸಾಗಿದ್ರೆ ಇಷ್ಟು ಪರ್ಸೆಂಟು, ಇಷ್ಟು ವಯಸ್ಸಾಗಿದ್ರೆ ಇಷ್ಟು ಪರ್ಸೆಂಟು ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಪಿಂಚಣಿ ಹಣನ ಜಾಸ್ತಿ ಮಾಡಿದೆ ಸರ್ಕಾರ. ಆಲ್ಮೋಸ್ಟ್ ಫೆಬ್ರವರಿಯಿಂದನೇ ಜಾರಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ತಿಳಿಸ್ತಾ ಇದ್ದಾರೆ. ಇವಾಗ ಎಷ್ಟು ವಯಸ್ಸಿನವರಿಗೆ ಎಷ್ಟು ಅಂತ ಇವಾಗ ತಿಳಿಸ್ತೀನಿ ನೋಡಿ. ಇವಾಗ 60 ವರ್ಷ ಮೇಲ್ಪಟ್ಟವರಿಗೆ ಮಾತ್ರನೇ ಜಾಸ್ತಿ ಆಗ್ತಾ ಇರೋದು. 60 ವರ್ಷ ಮೇಲ್ಪಟ್ಟು ಅಂತಂದರೆ ಇವಾಗ ನಿಮ್ಗೆ ಏನಾದರೂ 65 ವರ್ಷ ಇದೆ ಅಂತಂದರೆ ನಿಮಗೆ 5%, ನೀವಾಗ 500 ರೂಪಾಯಿ ಪೆನ್ಷನ್ ತಗೋತಾ ಇದ್ದೀರಾ ಅಂದರೆ ಅದಕ್ಕೆ 5% ಜಾಸ್ತಿ ಆಗ್ತಾ ಹೋಗುತ್ತೆ. ಅಥವಾ ನಿಮಗೊಂದು 70 ವರ್ಷ ಅಂತಂದರೆ ಇವಾಗ 70 ವರ್ಷ ಅಂತಂದರೆ 10% ಜಾಸ್ತಿ ಆಗುತ್ತೆ. 75 ವರ್ಷ ಅಂದರೆ 15%, 80 ವರ್ಷ ಮೇಲ್ಪಟ್ಟವರು ಅಂತಂದರೆ ನಿಮಗೆ 20% ಅಷ್ಟು ಪಿಂಚಣಿ ಹಣನ ಜಾಸ್ತಿ ಮಾಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಇವಾಗ ನೀವು ಒಂದು 1000 ರೂಪಾಯಿ ಏನಾದರೂ ಪ್ರತಿ ತಿಂಗಳು ಬರ್ತಾ ಇದೆ ಅಂದರೆ 20% ಅಂದರೆ 200 ರೂಪಾಯಿ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಈ ರೀತಿ ವಯಸ್ಸಿನ ಆಧಾರದ ಮೇಲೆ ಪಿಂಚಣಿ ಹಣನ ಜಾಸ್ತಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಫಿಕ್ಸ್ ಇಲ್ಲ. ಇವಾಗ ನೀವೇನು ವೃದ್ಧಾಪ್ಯ ವೇತನನ 1200 ರೂಪಾಯಿ ತಗೋತಾ ಇದ್ದೀರಾ ಅಂತ ಅಂದ್ಕೊಳ್ಳಿ, ಹಾಗಾದರೆ ಇನ್ನು 500 ರೂಪಾಯಿ ಫಿಕ್ಸು, ಎಲ್ಲರಿಗೂ 500 ರೂಪಾಯಿನೇ ಜಾಸ್ತಿ ಮಾಡ್ತೀವಿ. ಆ ರೀತಿಯಾಗಿ ಫಿಕ್ಸ್ ಅಂತ ಮಾಡಿಲ್ಲ. ವಯಸ್ಸಿನ ಆಧಾರದ ಮೇಲೆ ಇಲ್ಲಿ ಪರ್ಸೆಂಟೇಜು, ವಯಸ್ಸಿನ ಆಧಾರದ ಮೇಲೆ ಪರ್ಸೆಂಟೇಜ್ ಲೆಕ್ಕದಲ್ಲಿ ಜಾಸ್ತಿನ ಮಾಡ್ತಾ ಇದ್ದಾರೆ ಸರ್ಕಾರ. 80 ವರ್ಷ ದಾಟಿದವರಿಗೆ ಮಾತ್ರನೇ 20% ಸಿಗ್ತಾ ಇರೋದು.
ಸೊ ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಈ ರೀತಿ ಜಾಸ್ತಿ ಮಾಡಿರೋದು ಒಂದು ರೀತಿ ಎಲ್ಲರಿಗೂ ಕೂಡ ಫಿಕ್ಸ್ ರೀತಿ ಮಾಡಿದರೆ ಎಲ್ಲರಿಗೂ ಕೂಡ ಬಹುಶಃ ಖುಷಿ ಆಗ್ತಾಯಿತ್ತು ಅನಿಸುತ್ತೆ. ಈಗ 65 ವರ್ಷ ಮೇಲ್ಪಟ್ಟವರಿಗೆ ಮಾತ್ರ ಮಾಡಿರೋದ್ರಿಂದ ಇವಾಗ ಒಂದು 50-55 ವರ್ಷ ಇವಾಗ ವೃದ್ಧಾಪ್ಯ ವೇತನ ಅಲ್ಲ ಬಿಡಿ, ಇನ್ನು ವಿಧವಾ ವೇತನ ಆಗಲಿ, ಸಂಧ್ಯಾ ಸುರಕ್ಷಾ ವೇತನ ಆಗಲಿ, ಅಥವಾ ಅಂಗವಿಕಲ ವೇತನ ಆಗಲಿ, ಅವರು 60 ವರ್ಷ ಮೇಲ್ಪಟ್ಟು ಮಾತ್ರನೇ ಸಿಗ್ತಾ ಇದೆ. ನಮಗಿನ್ನೂ 50 ವರ್ಷ 55 ವರ್ಷ ಆಗಿದೆ, ನಮಗಿನ್ನೂ ಜಾಸ್ತಿ ಆಗಲಿಲ್ವಲ್ಲ, ಅವ್ರಿಗೂ ಕೂಡ ಒಂದು ರೀತಿ ಫೀಲ್ ಆಗುತ್ತಲ್ವ. ಸೊ ಹಾಗಾಗಿ ಸರ್ಕಾರ ಮಾಡದೇ ಮಾಡ್ತು ಫಿಕ್ಸ್ ಮಾಡಬೇಕಾಗಿತ್ತು, ಎಲ್ಲರಿಗೂ ಕೂಡ 500 ರೂಪಾಯಿ ಜಾಸ್ತಿ ಅಥವಾ ಒಂದು 300 ರೂಪಾಯಿನೇ ಜಾಸ್ತಿ ಆಗಲಿ, ಒಂದು 400 ರೂಪಾಯಿನೇ ಜಾಸ್ತಿ ಆಗಲಿ, ಅಥವಾ ಒಂದು 1000 ರೂಪಾಯಿನೇ ಜಾಸ್ತಿ ಆಗಲಿ, ಎಲ್ಲರಿಗೂ ಇಷ್ಟು ಫಿಕ್ಸ್ ಅಂತ ಮಾಡಿದರೆ ಎಲ್ಲರಿಗೂ ಕೂಡ ಬಹುಶಃ ಖುಷಿ ಆಗ್ತಾಯಿತ್ತು. ನಾನು ಹೇಳ್ದಾಗೆ ಇವಾಗ 65 ವರ್ಷ ಮೇಲ್ಪಟ್ಟವ್ರಿಗೆ ಮಾತ್ರ ಮಾಡಿರೋದ್ರಿಂದ, ಅದರಲ್ಲೂ ಪರ್ಸೆಂಟೇಜ್ ಲೆಕ್ಕದಲ್ಲಿ ಮಾಡಿರೋದ್ರಿಂದ ಯಾರಿಗೂ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಅನಿಸೋದಿಲ್ಲ. ಇವಾಗ 80 ವರ್ಷ ಮೇಲ್ಪಟ್ಟವ್ರಿಗೆ ಮಾತ್ರನೇ 20% ಕೊಡ್ತೀವಿ ಅಂತ ಹೇಳ್ತಾರಲ್ವ. ಈಗಿನ ಕಾಲದಲ್ಲಿ ನಿಜವಾಗ್ಲೂ 80 ವರ್ಷ ಬದುಕಿರಬೇಕು ಅಂತಂದರೆ ಅದು ಪುಣ್ಯ ಅಂತಲೇ ಹೇಳ್ಬೋದು. ಇವಾಗಿನ ಟೈಮಲ್ಲಿರುವಂಥ ಕಾಯಿಲೆಗಳು, ಇವಾಗಿನ ಟೈಮಲ್ಲಿರುವಂಥ ಸಿಚುವೇಶನ್ಗಳನ್ನೆಲ್ಲ ನೋಡಿಕೊಂಡ್ರೆ 80 ವರ್ಷ ಬದುಕೋದು ತುಂಬಾ ಕಷ್ಟ ಅನ್ನಿಸ್ಬಿಡುತ್ತೆ. ಸೊ ಬಹುಶಃ ಈ ರೀತಿ ಎಲ್ಲರಿಗೂ ಫಿಕ್ಸ್ ಮಾಡಿದರೆ ಎಲ್ಲರಿಗೂ ಕೂಡ ಖುಷಿ ಆಗ್ತಿತ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಸರ್ಕಾರ ಯಾವ ರೀತಿಯಾಗಿ ಕೊಡುತ್ತೆ ಆ ರೀತಿಯಾಗಿ ನಾವು ತೊಗೋಬೇಕು ಅಷ್ಟೇ. ಇದಿಷ್ಟು ಪಿಂಚಣಿ ಹಣದ ಬಗ್ಗೆ ಆಯಿತು. ಯಾರಿಗೆಲ್ಲ ಪಿಂಚಣಿ ಹಣ ಬಂದಿಲ್ಲ, ಪ್ರತಿದಿನ ಕೂಡ ಬರ್ತಾ ಇದೆ, ವೆಯ್ಟ್ ಮಾಡಿ. ಜೊತೆಗೆ ನೀವೇನಾದರೂ ಜೀವಿತ ಪ್ರಮಾಣ ಪತ್ರ ಏನಾದರೂ ನವಂಬರ್ ಅಥವಾ ಡಿಸೆಂಬರಲ್ಲಿ ಸಲ್ಲಿಸಿಲ್ಲ, ನೀವು ಪಿಂಚಣಿ ತೊಗೋತಾ ಇದ್ದೀರಾ ಆ ಜಾಗಕ್ಕೆ ಅಂತಂದರೆ ಕೂಡಲೇ ಹೋಗಿ ಆ ಒಂದು ಲೆಟರ್ನ ಕೊಡಿ. ನಿಮ್ಗೆ ಯಾವುದೇ ರೀತಿಯಾಗಿ ತೊಂದರೆ ಇಲ್ಲದೆ ಇರೋ ಥರ ಪಿಂಚಣಿ ಹಣ ಬರುತ್ತೆ. ಇದಿಷ್ಟು ಪಿಂಚಣಿ ಹಣದ ಬಗ್ಗೆ ಆಯಿತು. ಇನ್ನು ಉಚಿತ ಅಕ್ಕಿ ಹಣ ಬಂದಿಲ್ಲ ನಮಗೆ, ಸೆಪ್ಟೆಂಬರಿಂದ ಬಂದಿಲ್ಲ, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದೆ. ಫೈನಲಿ ಇಲ್ಲಿ ಉಚಿತ ಅಕ್ಕಿ ಹಣ ಬಿಡುಗಡೆ ಆಗಿದೆ. ಆದರೆ ಕೇವಲ ಒಂದು ತಿಂಗಳ ಹಣ ಮಾತ್ರನೇ ಬಿಡುಗಡೆ ಮಾಡಿರೋದು. ಸೆಪ್ಟೆಂಬರ್ ತಿಂಗಳ ಹಣ ಮಾತ್ರನೇ ಸರ್ಕಾರದಿಂದ ಬಿಡುಗಡೆ ಮಾಡಿರೋದು. ನಿಮಗೆ ಆಲ್ಮೋಸ್ಟ್ 4 ತಿಂಗಳ ಹಣ ಕೊಡಬೇಕಾಗಿತ್ತು. ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್, ಡಿಸೆಂಬರ್ 4 ತಿಂಗಳ ಹಣ ಕೊಡಬೇಕಾಗಿತ್ತು. ಆದರೆ ಒಂದೇ ತಿಂಗಳದ್ದು ಮಾತ್ರನೇ ಬಿಡುಗಡೆ ಮಾಡಿದ್ದಾರೆ. ಇನ್ನು ಉಳಿದಂಥ 3 ತಿಂಗಳ ಬಗ್ಗೆ ಯಾವುದೇ ರೀತಿಯಾದಂಥ ಲೇಟೆಸ್ಟ್ ಅಪ್ಡೇಟ್ ಬಂದಿಲ್ಲ, ಯಾವಾಗ ಏನು ಅಂತೇಳ್ಬಿಟ್ಟು. ಸದ್ಯಕ್ಕೆ ನಿಮಗೆ ಇವಾಗ ಅದೊಂದೇ ಕಂತು ಬಿಡುಗಡೆ ಆಗಿರೋದು, ಅಷ್ಟನ್ನೇ ಪಡ್ಕೋಬೇಕು. ಈಗ ಒಂದು ದಿನಕ್ಕೆ ಇಷ್ಟೇ ಜಿಲ್ಲೆಗಳು ಅಂತೇನು ಬಿಡುಗಡೆ ಇಲ್ಲ. ಈ ಒಂದು ದಿನಕ್ಕೆ ಎಷ್ಟು ಜಿಲ್ಲೆಗಳ ಪ್ರತಿಯೊಂದು ಜಿಲ್ಲೆಗಳಿಗೂ ಕೂಡ ಹಣ ಬರುತ್ತೆ. ಬಟ್ ಒಂದೊಂದು ಜಿಲ್ಲೆಯಲ್ಲಿ ಸ್ವಲ್ಪ ಜಾಸ್ತಿ ಫಲಾನುಭವಿಗಳು ಬರುತ್ತೆ, ಒಂದೊಂದು ಜಿಲ್ಲೆಯಲ್ಲಿ ಸ್ವಲ್ಪ ಕಡಿಮೆ ಫಲಾನುಭವಿಗಳು ಬರುತ್ತೆ. ಬಟ್ ಇಷ್ಟೇ ದಿನದಷ್ಟರಲ್ಲಿ ಎಲ್ಲರಿಗೂ ಕೂಡ ಬರುತ್ತೆ ಅಂತಲೂ ಕೂಡ ಹೇಳೋಕ್ಕಾಗಲ್ಲ. ವೆಯ್ಟ್ ಮಾಡಬೇಕಾಗುತ್ತೆ ಅಷ್ಟೇ. ಅದು ಬರೋವರೆಗೂ ಕೂಡ ನಾವು ವೆಯ್ಟ್ ಮಾಡಬೇಕಾಗುತ್ತೆ. ಜೊತೆಗೆ ನಿಮ್ಮ DBT ಸ್ಟೇಟಸ್ನು ಕೂಡ ಚೆಕ್ ಮಾಡ್ಕೊಳ್ಳಿ, ಹಣ ಯಾವ ಸ್ಟೇಜಲ್ಲಿದೆ ಅಂತ ಹೇಳ್ಬಿಟ್ಟು ನಿಮಗೂ ಕೂಡ ಗೊತ್ತಾಗುತ್ತೆ. ಹಣ ಯಾವಾಗ ಬರುತ್ತೆ ಅಂತಲೂ ಕೂಡ ಅಲ್ಲೇ ಗೊತ್ತಾಗ್ಬಿಡುತ್ತೆ. ಪೇಮೆಂಟ್ ಪ್ರೋಸೆಸ್ ಅಂತಿದ್ರೆ ಆಲ್ಮೋಸ್ಟ್ ಒಂದು 2 or 3 ಡೇಸಲ್ಲಿ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಕೇವಲ ಒಂದು ತಿಂಗಳ ಉಚಿತ ಅಕ್ಕಿ ಹಣ ಮಾತ್ರನೇ ಬಿಡುಗಡೆ ಆಗಿರೋದು. ಇದಿಷ್ಟು ಉಚಿತ ಅಕ್ಕಿ ಹಣದ ಬಗ್ಗೆ ಆಯಿತು. ಈ ಎರಡು ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಎಲ್ಲರಿಗೂ ತುಂಬಾ ಧನ್ಯವಾದಗಳು.